ಧಾರವಾಡ ಜಿಲ್ಲೆಯ nalvadi ಗ್ರಾಮವು ಭಾವೈಕ್ಯತೆಗೆ ಹೆಸರಾಗಿದೆ. ಈ ಗ್ರಾಮದಲ್ಲಿ ಹಿಂದೂ ಮತ್ತು Muslim ಭಕ್ತರು ಒಟ್ಟಾಗಿ ಅಯ್ಯಪ್ಪನನ್ನು ಪೂಜಿಸುತ್ತಾರೆ. ಇಂದು ಈ ಗ್ರಾಮದಲ್ಲಿ ayyappa maladariಗಳ ಎರುಮುಡಿ ಪೂಜಾ ಕಾರ್ಯಕ್ರಮವೂ ನಡೆಯಿತು. ಈ ಕಾರ್ಯಕ್ರಮದಲ್ಲಿ ಹಿಂದೂ ಮತ್ತು Muslim ಯುವಕರು ಭಾಗವಹಿಸಿದ್ದರು. ಕಾರ್ಯಕ್ರಮದಲ್ಲಿ ಗುರುಸ್ವಾಮಿಗಳಾದ HK Patil ನೇತೃತ್ವದಲ್ಲಿ maladariಗಳಿಗೆ ಇರುಮುಡಿ ಪೂಜೆ ನಡೆಯಿತು. ಈ maladariಗಳಲ್ಲಿ Muslim ಯುವಕರು ಸೇರಿದ್ದರು. ಪ್ರತಿ ವರ್ಷವೂ ಈ Muslim ಯುವಕರು ಅಯ್ಯಪ್ಪನ ಮಾಲೆ ಧರಿಸಿ ಶಬರಿಮಲೆಗೆ ಹೋಗಿ ಬರುತ್ತಾರೆ. ಈ ಘಟನೆ ಭಾವೈಕ್ಯತೆಗೆ ಸಾಕ್ಷಿಯಾಗಿದೆ. ಹಿಂದೂ Muslim ಭೇದವಿಲ್ಲದೆ ಎಲ್ಲ ಧರ್ಮದ ಯುವಕರು ಅಯ್ಯಪ್ಪನ ಭಕ್ತಿಯನ್ನು ಮೆರೆದಿರುವುದು ಶ್ಲಾಘನೀಯವಾಗಿದೆ. ನಲವಡಿಯು ಈಗಾಗಲೇ ಭಾವೈಕ್ಯತೆಗೆ ಹೆಸರಾಗಿರುವ ಗ್ರಾಮವಾಗಿದೆ. ಈ ಗ್ರಾಮದ ಜನರು ಹಿಂದೂ Muslim ಎನ್ನದೇ ಒಂದಾಗಿ ಬದುಕುತ್ತಿದ್ದಾರೆ. ಅಯ್ಯಪ್ಪನ ಸೇವೆಗೆ ಭಾವೈಕ್ಯತೆಯನ್ನು ಮೆರೆದಿದ್ದಾರೆ.
nalvadi ಗ್ರಾಮದಲ್ಲಿ ಶ್ರೀ Ayyappa ಸ್ವಾಮಿಯ ಮಾಲಾಧಾರಣಿಗಳು ಇಲ್ಲಿವರೆಗೂ 19ನೇ ವರ್ಷದ ಶಬರಿಮಲೆ ಯಾತ್ರೆಯ ಅಂಗವಾಗಿ ಪ್ರತಿ ವರ್ಷ ಎಲ್ಲ ಜಾತಿ ಧರ್ಮ ಭೇದ ಭಾವವಿಲ್ಲದೆ ಎಲ್ಲರೂ ಒಂದೇ ಸ್ವಾಮಿಗಳಂಗೆ ನಡೆದುಕೊಂಡು ಇಲ್ಲಿವರೆಗೆ ಬಂದಿದ್ದಾರೆ. ಪ್ರತಿ ವರ್ಷ 3-4 ಸ್ವಾಮಿಗಳು Muslim ಯುವಕರು ಹಾಕೊಂಡಿದ್ದಾರೆ. ಇಲ್ಲಿ ಯಾವುದೇ ಭೇದ ಭಾವ ಇಲ್ಲದೆ ಅದಕ್ಕಾಗಿ ayyappa ಎಲ್ಲರಿಗೂ ಕರೆ ಬಟ್ಟೆಯನ್ನು ಕೊಟ್ಟಿರುವುದು ಅದಕ್ಕೆ. ಯಾಕಂದ್ರೆ ಈಗ ದೇಶದಲ್ಲಿ ಭೇದ ಭಾವ ಜಾತಿ ಮತ ಪಂಥದಲ್ಲಿ ನಡೆದ್ರು ಈ ಅಯ್ಯಪ್ಪನಲ್ಲಿ ಮಾತ್ರ ಜಾತಿ ಭೇದ ಇಲ್ಲ. ಅದಕ್ಕೆ ayyappa ಶ್ರೀ ಧರ್ಮಶಾಸ್ತ್ರ ayyappa ಎಲ್ಲರನ್ನು ಒಂದೇ ರೂಪದಲ್ಲಿ ಕಾಣುವ ಸಲುವಾಗಿ ಎಲ್ಲರಿಗೂ ಒಂದೇ ಬಟ್ಟೆ, ಅದು ಕಪ್ಪು ಬಟ್ಟೆಯನ್ನು ಕೊಟ್ಟಿದ್ದಾನೆ. ಅದಕ್ಕಾಗಿ ಯಾರು ಜಾತಿ ಭೇದ ಭಾವ ಮಾಡದೆ ಇಲ್ಲಿ ಮಾಲಾಧಾರಣೆ ಮಾಡಿಕೊಂಡು ಎಲ್ಲರೂ ಸ್ವಾಮಿಗಳಾಗಿ ನಡೆದುಕೊಳ್ಳುತ್ತಾರೆ. ನಮ್ಮ ಸನ್ನಿಧಿಯಲ್ಲಿ ಯಾವುದೇ ತರಹದ ಭಿನ್ನಾಭಿಪ್ರಾಯ, ಯಾವುದೇ ತರಹದ ಇದು ಇಲ್ಲ. ಎಲ್ಲ ಭಕ್ತಿ ಮಾರ್ಗ ಒಂದೇ ಇಲ್ಲಿ.
Nalvadi ಗ್ರಾಮದೊಳಗ ಇಂದಿಗೆ 19 ವರ್ಷದ ಹಿಂದ್ಗಡೆ ಶ್ರೀ HK ಸ್ವಾಮಿಯವರು ಪ್ರಥಮವಾಗಿ ಶ್ರೀ ಸದಾನಂದ ಗುರುಗಳ ಒಂದು ಕೈಯಲ್ಲಿ ಮಾಲೆ ಹಾಕೊಂಡು ಈ Ayyappa Swamy ವ್ರತವನ್ನು ಪ್ರಾರಂಭ ಮಾಡಿದ್ರು. ಅವತ್ತಿನಿಂದ ಇವತ್ತಿಗೆ 18 ವರ್ಷ ತಮ್ಮ ಯಾತ್ರೆಯನ್ನು ಮುಗಿಸಿದ್ರು. ಆಮೇಲೆ 2 ಪಾದಯಾತ್ರೆಗಳನ್ನ ಕೂಡ nalvadi ಒಳಗ ಮಾಡಿದ್ರು. ಒಟ್ಟು ಇಲ್ಲಿ ಸುಮಾರು 40 ಜನರ ಮಾಲಾಧಾರಿಗಳು ಕಳೆದ ವರ್ಷ ಇದ್ರು. ಈ ವರ್ಷ 21 ಮಾಲಾಧಾರಿಗಳಿದ್ದಾರೆ. ಅದರೊಳಗೆ 4 ಮಂದಿ Muslim ಸಮುದಾಯದ ಸಂಬಂಧಪಟ್ಟವರು ಕೂಡ ಹಾಕ್ಯಾರ. 3 ಮಂದಿ ಈಗಾಗಲೇ ಯಾತ್ರೆಗೆ ಹೋಗ್ಯಾರ. ಇನ್ನೊಬ್ಬ Muslim ಸಮುದಾಯ. ಕೇವಲ Muslim ಸಮುದಾಯ ಅಂತಲ್ಲ, ಎಲ್ಲ ಸಮುದಾಯಗಳು ಒಂದೇ ಒಂದು ಇಲ್ಲಿ ದೇವರನ್ನು ಕಾಣ್ತಾ ಇರೋದು. ಒಂದು ನೂರಾರು ದೇವರುಗಳನ್ನು ಪೂಜಿಸ್ತಿದ್ರು ಸಹ ಅವ್ರು ಕಾಣ್ತಾ ಇರೋದು ಒಂದೇ ಒಂದು ದೇವರು, ಅವ್ರು ಶಬರಿಮಲೆ Ayyappa Swamy ಅನ್ನುವಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಹೇಳಿ, ಈ ಯಾವಾಗ ಈ Ayyappa Swamy ವ್ರತ ನಮ್ಮ nalvadi ಒಳಗೆ ಪ್ರಾರಂಭ ಆಯಿತು, ಯುವಕರಲ್ಲಿ ಒಂದು ಒಗ್ಗಟ್ಟು ಬಂತು. ಆಮೇಲೆ ಯುವಕರಲ್ಲಿ ಎಲ್ಲವೂ ಒಂದು ಅನ್ನುವಂಥ ಭಾವನೆಯನ್ನ ಬೆಳೆಸುವಲ್ಲಿ Ayyappa Swamy ವ್ರತ ಬಹಳ ಯಶಸ್ವಿ ಆಯ್ತು ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಸಂತೋಷ ಅನಿಸ್ತೈತಿ. ಅಷ್ಟೇ ಅಲ್ಲ, ಯಾವಾಗ Ayyappa Swamy ಮಹಾಪೂಜೆಗಳು ನಮ್ಮ ಗ್ರಾಮದೊಳಗೆ ನಡೆಯಕತ್ತು, ಅವತ್ತಿದ್ದ ನಮ್ಮ ಗ್ರಾಮಕ್ಕೆ ಯಾವುದೇ ಕೊರತೆ ಆಗಲಂಗ ಮಳಿ ಬೆಳಿ ಮತ್ತು ಹೆಚ್ಚು ರೈತರು ಸಂತೋಷದಿಂದ ಹೆಚ್ಚು ವರಮಾನವನ್ನು ಹೊಂದಿದ್ದಾರೆ. ಇದೇ ರೀತಿ ಮುಂದೂ ಕೂಡ ಮುಂದುವರಿತೈತೆ ಅನ್ನುವಂಥ ವಿಶ್ವಾಸವನ್ನು ನಾನು ಹೊಂದಿ
ಈ ಕಾರ್ಯಕ್ರಮವು nalvadi ಗ್ರಾಮದ ಭಾವೈಕ್ಯತೆಯನ್ನು ಮತ್ತಷ್ಟು ಬಲಪಡಿಸುತ್ತದೆ ಎಂಬುದು ನಿಜ. ಈ ಗ್ರಾಮದಲ್ಲಿ ಹಿಂದೂ Muslim ಭಕ್ತರು ಒಟ್ಟಾಗಿ ಜೀವಿಸುತ್ತಾರೆ ಮತ್ತು ಒಬ್ಬರಿಗೊಬ್ಬರು ಸಹಾಯ ಮಾಡುತ್ತಾರೆ. ಇದು ಭಾರತದ ಭಾವೈಕ್ಯತೆಗೆ ಒಂದು ಉತ್ತಮ ಮಾದರಿ ಎಂದು ಹೇಳಬಹುದು. Amruth TV news, Annigeri.